ಹಾಯ್ ಅಣ್ಣ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಭಗವಂತನಲ್ಲಿ ನಾನು ಕೇಳ್ಕೊಳ್ತೀನಿ. ನೀವು ನಮ್ಮ ಕುಟುಂಬದ ಎಲ್ಲರಿಗೂ ಕೂಡ ಒಂದು ಆಧಾರ ಸ್ತಂಭವಾಗಿದ್ದೀರಾ. ಒಂದು ಪೆನ್ನಿಟ್ಟು ಕಾಂಪಿಟೇಷನ್ ಇಡ್ತಾಯಿದ್ರಿ. ಇವತ್ತು ಸುಮ್ಮನೆ ನಾವು ಟೈಮ್ ಇಲ್ಲ, ನಮ್ಮ ಮಕ್ಳಿಗೆ ನಾವು ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾಯಿಲ್ಲ. 10 ಜನ, 7-8 ಜನನ ಕೂರಿಸ್ಕೊಂಡು ಒಂದೊಂದು ಪೆನ್ಗಳನ್ನು ಕಾಂಪಿಟೇಷನಾಗಿಟ್ಟು ಅವರಲ್ಲೇ ಒಂದು ಹೆಲ್ತಿಯಾದ ಕಾಂಪಿಟೇಷನು, ಅವರಲ್ಲೇ ಒಂದು ಸ್ಪರ್ಧೆ, ಅವರಲ್ಲೇ ನಾನು ಫಸ್ಟ್ ಬರ್ತೀನಿ ಅನ್ನೋಂಥ ಒಂದು ಆಸಕ್ತಿಯನ್ನು ಕ್ರಿಯೇಟ್ ಮಾಡಿ ಅವರೆಲ್ಲರಿಗೂ ಒಂದು ಒಳ್ಳೆಯ ಜೀವನವನ್ನು ಒದಗಿಸ್ಕೊಟ್ಟಿದ್ದೀರಾ. ಚಿಕ್ಕ ಮಕ್ಕಳಲ್ಲಿದ್ದಾಗ ನೀವು ಜ್ಞಾಪಿಸ್ಕೊಳ್ಳೇಬೇಕು ಈ ವಿಷಯನ. ಸೈಕಲ್ ಮೇಲೆ ಕೂರಿಸ್ಬಿಟ್ಟು ತಳ್ಳಿಬಿಡ್ತಿದ್ರಿ. ಎಲ್ಲಿ ಬಿದ್ದೋಗ್ತೀವೋ ಅನ್ನೋ ಬೈಕ್ಕಿಂತ ನಮ್ಮ ಅಣ್ಣ ನಮ್ಮ ಹಿಂದ್ಗಡೆ ಇದ್ದಾನೆ ಅನ್ನೋ ಧೈರ್ಯನೇ ಜಾಸ್ತಿ ಇತ್ತು. ಈ ಥರದ್ದು ಒಂದು ಶಕ್ತಿ ಎಲ್ಲಿಂದ ಸಿಗಬೇಕು ಹೇಳಿ? ಈ ಥರದ್ದು ಎಲ್ಲರೂ ಕೂಡ ಇವಾಗಲೂ ಕೂಡ ನಮಗೆ 45, 44, 43 ವರ್ಷ ಆಗ್ತಿದೆ. ಈಗಲೂ ಕೂಡ ನಿಮ್ಮ ಒಂದು ಮೋಟಿವೇಶನ್ ಪದ ಎಲ್ಲರೂ ಹೆಂಗೆ ಬೇಕಾದರೂ ಕರೀತಾರೆ, ನೀವೆಲ್ಲರನ್ನೂ ಕರೆಯೋದು, ಎಸ್ಪೆಷಲಿ ನನ್ನನ್ನು ಕರೆಯೋದು, ಏನಪ್ಪ ಹೀರೋ ಆರಾಮ ಅಂತೀರ. ಆವಾಗ ಬಂದು ನಮ್ಮ ಕರಡಿಯಲ್ಲಿ ನೋಡ್ಕೊಳ್ಳೋ, ಅಯ್ಯ ನಾನು ಹೀರೋ ಥರ ಇದ್ದೀನಾ? ಚಿಕ್ಕ ಮಗುಲಿಂದ ಅಂದರೆ ಒಂದು 10ನೇ ಕ್ಲಾಸಿಂದ ಅನಿಸ್ತಿತ್ತು. ಆವಾಗ ನಿಮ್ಮ ಮನೆಗೆ ಬಂದ ತಕ್ಷಣ ಹೇಳ್ತಾ, ಅಬ್ಬಾ ಹೀರೋ ಏನೋ ಆರಾಮೇನೋ ಅಂತ ಇದ್ರಿ. ಆ ಹೀರೋ ಅನ್ನೋ ಪದ ನಿಜವಾಗ್ಲೂ ನಾವು ಹೀರೋನೇ ಆಗ್ತೀವೇನೋ ಅಂತ ಅನ್ಸ್ಬಿಡುತ್ತೆ. ಸೊ ನಿಮ್ಮದು ಈ ಒಂದು ಮೋಟಿವೇಶನ್ ಅನ್ನೋದೇನಿದೆ, ಈ ಒಂದು ಇನ್ಸ್ಪಿರೇಷನ್ ಏನಿದೆ, ಯಾರನ್ನೂ ಎಲ್ಲೂ ಒಂದು ಡಿಗ್ರೇಡ್ ಮಾಡದೆ, ಇವನು ನನ್ನ ತಮ್ಮ, ಇವನು ನಮ್ಮದು, ಇವನು ಹೀರೋ, ಆ ಹೀರೋ ಅನ್ನೋ ಪದದಲ್ಲೇ ನಾವು ಹೀರೋ ಆಗ್ಬಿಟ್ಟಿರ್ತೀವಿ. ವೈಯಕ್ತಿಕವಾಗಿ ನನಗೆ ನಾನು ನಿಮ್ಮನ್ನು ನಾನು ಅಳವಡಿಸ್ಕೊಂಡಿದ್ದೀನಿ. ನೀವು ಮರ್ತಿರ್ಬೋದು, ನಾನು 8ನೇ ಕ್ಲಾಸು, ಇಷ್ಟು ಚಿಕ್ಕ ಹುಡುಗ, ನೀವು ಕಾಲೇಜು, ಇಂಜಿನಿಯರಿಂಗ್. ಕ್ರಿಕೆಟ್ ಏನನ್ನೋದೇ ನನಗೆ ಗೊತ್ತಿಲ್ಲ. ಕ್ರಿಕೆಟನ್ನು ನಾನು ಆವಾಗ ತಾನೇ ಆಡೋಕ್ಕೆ ಅಂತ ಶುರು ಮಾಡಿದ್ದು. ನೀವೆಲ್ಲ ಎಷ್ಟೆಷ್ಟು ದೊಡ್ಡವರು, 4, 5, 6, 7 ವರ್ಷಕ್ಕೆ ನೀವು ದೊಡ್ಡವರು. ನಿಮ್ಮ ಫ್ರೆಂಡ್ ಜೊತೆಗೆ ನನ್ನ ಆಟನೇ ನೋಡಿಲ್ಲ ನೀವು. ನಮ್ಮ ಅತ್ತೆ ಮಗ ಗುರು ಸಖತ್ತಾಗಿ ಆಡ್ತಾನೆ, ಎಲ್ಲಿಂದ ಆಡ್ತೀನಿ? ಆ ನಿಮ್ಮ ಕಾನ್ಫಿಡೆನ್ಸ್ನ ನಾನು ಉಳಿಸ್ಕೊಳ್ಬೇಕು. ಸೊ ಅದಕ್ಕೆ ನನ್ನ ಎಫರ್ಟ್ಗಳನ್ನು ಹಾಕಿ ನಿಮ್ಮ ಆಸೆಗೂ ಈಡೇರಿಸ್ಬೇಕು. ನಾನು ಅಲ್ಲಿ ಗುರುತಿಸ್ಕೊಳ್ಳೋ ಅಂತಹ ಒಂದು ಶಕ್ತಿ ಬಂದಿದ್ದು ನಿಮ್ಮ ಆ ಪ್ರೇರೇಪಣೆಯಿಂದ.
ದಿನ ಬೆಳಗ್ಗೆ ಯಾವತ್ತಾದರೂ ನನಗೆ ಟೂರ್ನಮೆಂಟ್ ಅಂತ ಬಂದಾಗ ನೀವು ನಮ್ಮನ್ನು ಬ್ಯಾಟ್ ಹಿಡ್ಸ್ಕೊಂಡು ಆಡ್ತಿದೆ, ಏಯ್ ಬ್ಯಾಟ್ ಯಾವತ್ತು ಮೇಲೆತ್ತಬಾರ್ದು ಕಣ, ಕೆಳಗೇನೆ ಆಡಬೇಕು, ಬ್ಯಾಟು ನೆಲ ನೋಡ್ತಾ ಇರಬೇಕು. ಸತ್ಯವಾಗ್ಲೂ ಹೇಳ್ತೀನಿ, ಇವತ್ತು ನನಗೇನಾದರೂ ಒಂದು ಟೂರ್ನಮೆಂಟ್ ಅಂತ ಇದೆ ಅಂತಂದರೆ ರಾತ್ರಿ ಬರೀ ಬ್ಯಾಟ್ ಎತ್ಕೊಂಡು ಪ್ರಾಕ್ಟೀಸ್ ಮಾಡ್ತೀನಿ. 5ರಿಂದ 10 ನಿಮಿಷ ಮಾತಾಡ್ತೀನಿ, ನಿಮ್ಮ ಮಾತನ್ನು ನೆನಪಿಸ್ಕೊಳ್ತೀನಿ. ಬೆಳಗ್ಗೆ ಗ್ರೌಂಡಲ್ಲಿ ಆಡಿದ್ರೆ ಅವತ್ತು ನನ್ನ ಗೆಲುವು ನೋಡ್ತೀನಿ. ಮ್ಯಾನ್ ಆಫ್ the match ತೊಗೊಂಡಿದ್ದೀನಿ. ಎಷ್ಟೋ ಸಲ ಮ್ಯಾನ್ ಆಫ್ the match ತೊಗೊಂಡಾಗ ಎಷ್ಟೋ ವೇದಿಕೆಯಲ್ಲಿ ನಿಮ್ಮನ್ನು ನೆನೆಸ್ಕೊಂಡಿದ್ದೀನಿ. ಬಂದಿರತಕ್ಕಂಥ ಹಲವಾರು ಪ್ರಶಸ್ತಿಗಳಲ್ಲೂ ಕೂಡ ನಿಮ್ಮನ್ನು ನಾನು ಮರೆತಿಲ್ಲ. ಇದೆಲ್ಲ ನಿಮ್ಮ ಮೋಟಿವೇಶನ್ನು, ನೀವು ಕೊಟ್ಟಿರೋಂತಹ ನಮಗೆ ಶಕ್ತಿ. ಹೇಳಬೇಕಂದ್ರೆ ಇನ್ನು ಬಹಳ ಬಹಳ ಇದೆ. ಎಷ್ಟೇ ಕಷ್ಟ ಬರಲಿ ಅದನ್ನು ಪಾಸಿಟಿವ್ ಆಗಿ ನಿಭಾಯಿಸ್ಕೊಳ್ಬೋದು ಅನ್ನೋಂಥ ಆತ್ಮಸ್ಥೈರ್ಯನ ನಾನು ನಿಮ್ಮಲ್ಲಿ ನೋಡಿದ್ದೀನಿ. ಯಾವುದೇ ಒಂದು ವ್ಯಕ್ತಿ ನಾನು ಬಿದೋಗ್ತೀನಿ ಅಂತ ಅಂದಾಗಲೂ ಕೂಡ ನೀವು ಅವತ್ತು ಒಂದು ಕಾನ್ಫಿಡೆನ್ಸಲ್ಲಿ ಆರಾಮಾಗಿ ಒಂದು ಹೇರ್ ಡೈ ಹಾಕ್ಕೊಂಡು, ಏ ಬಿಡ ಏನಾಗಲ್ಲ, ಇದೇನೋ ಇದೆ ಅಂತ. ಲಾಸ್ಟ್ ಇಯರ್ ನೀವು ಹಾಸ್ಪಿಟಲೈಸ್ ಆದಾಗ ನಾನು ನೋಡಿದೆ, ನಿಮ್ಮ ಜಾಗದಲ್ಲಿ ಪ್ರತಿಯೊಬ್ಬ ಯಾವುದೇ ಒಂದು ವ್ಯಕ್ತಿ ಇದ್ದರೂ ಕೂಡ ಡಿಪ್ರೆಷನ್ ಒಳಗಾಗ್ತಿದ್ದ, ಏನೋ ಆಗಿದೆ ನನಗೆ, ಏನಪ್ಪ ಹಿಂಗಾಯಿತು ಅಂತ ಅಂದ್ಕೊಳ್ತೀರಿ. ಆದರೆ ನಿಮ್ಮ ಆತ್ಮಸ್ಥೈರ್ಯ ಅಲ್ಲಿ ನೋಡಿ ನಾನು ಕಲಿತೆ. ಮನುಷ್ಯನಿಗೆ ಕಷ್ಟಗಳು ಬರೋದು ಸಹಜ, ಅದನ್ನು ಎದುರಿಸಿ ನಿಲ್ಲಬೇಕು ಅನ್ನೋದು ನಿಮ್ಮಿಂದ ಕಲಿಬೇಕಂತ ಅಂಶ ಅದರಲ್ಲಿ. ಇದೆಲ್ಲಕ್ಕಿಂತ ಮಿಗಿಲಾಗಿ ನೀವು ದೊಡ್ಡವ್ರಿಗೆ ಕೊಡ್ತಕ್ಕಂತಹ ಒಂದು ಗೌರವ, ಪ್ರೀತಿ, ಅದನ್ನು ಬರೀ ಮಾತಲ್ಲಿ ಹೇಳಿದ್ರೆ ಸಾಲಲ್ಲ, ಎದುರುಗಡೆ ಕಣ್ಣಾರ ನೋಡೋನಿಗೆ ಅದು ಅರಿವಾಗುತ್ತೆ. ಸೊ ಇಂತಹ ಒಳ್ಳೆ ವ್ಯಕ್ತಿತ್ವ ಇರೋಂಥ ವ್ಯಕ್ತಿ, ಇಂತಹ ಪ್ರೀತಿ ವಿಶ್ವಾಸ ತೋರುವಂಥ ವ್ಯಕ್ತಿ ನಮಗೆಲ್ಲರಿಗೂ ಸಿಕ್ಕಿದ್ದು ನಮ್ಮ ಅದೃಷ್ಟ. ನೀವು ಹೀಗೆ ಸುಖವಾಗಿ, ಸಂತೋಷವಾಗಿ, ಆರೋಗ್ಯವಾಗಿ, ನೆಮ್ಮದಿಯಾಗಿ ನಮ್ಮೆಲ್ಲರ ಜೊತೆಗಾರನಾಗಿ, ನಮ್ಮೆಲ್ಲರ ಏಳಿಗೆಗೆ ಪ್ರೇರೇಪಣೆಯಾಗಿ ನೀವು ನಮ್ಮ ಜೊತೆ ಇರಬೇಕು. ಆ ಶಕ್ತಿ, ಆ ಮನಸ್ಸು ನಿಮಗೆ ಆ ದೇವರು ಕೊಡಲಿ. ಸದಾ ಸುಖವಾಗಿರಿ, ಸದಾ ಆನಂದವಾಗಿರಿ. ಈ 50ನೇ ವರ್ಷ ನಿಮಗೆ ಯಾವಾಗಲೂ ನೆನಪಿನಲ್ಲಿ ಇರುವಂಥದ್ದು ಆಗಲಿ ಅಂತ ಹೇಳ್ತಾ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಮತ್ತೊಮ್ಮೆ ನಮ್ಮೆಲ್ಲ ಕುಟುಂಬದವರ ಪರವಾಗಿ ನಿಮಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.